ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು M S Word ನ ಇಂಟರ್ಫೇಸ್ ಹೇಗಿರುತ್ತೆ ಅಂತ ನೋಡೋಣ. ಇವಾಗ ನಾವು M S Word ಅನ್ನ ಓಪನ್ ಮಾಡಿದಾಗ ಈ ರೀತಿಯಾದಂತಹ ಒಂದು ಪೇಜ್ ನಿಮಗೆ ನೋಡಕ್ಕೆ ಸಿಗುತ್ತೆ. ಇವಾಗ ನೀವು ಟೆಂಪ್ಲೇಟ್ಗಳನ್ನ ಆಯ್ಕೆ ಮಾಡ್ಕೋಬೇಕು ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಂತೆ ಅಂತಂದ್ರೆ, ಸಿಂಪಲ್ ಆಗಿ ಇಲ್ಲಿ ಮೋರ್ ಟೆಂಪ್ಲೇಟ್ಸ್ ಅಂತ ಇದೆಯಲ್ಲ, ನೀವು M S Word open ಮಾಡಿದಾಗ ಈ ರೀತಿ ಪೇಜ್ ಓಪನ್ ಮಾಡಿದಾಗ ಸೈಡಲ್ಲಿ ಹೋಮ್ ಮೋರ್ ಟೆಂಪ್ಲೇಟ್ಸ್ ಅಂತ ಇದೆಯಲ್ಲ, ಈ ಮೋರ್ ಟೆಂಪ್ಲೇಟ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಟಗರಿ ವೈಸ್ ನಿಮಗೆ ಟೆಂಪ್ಲೇಟ್ ನೋಡೋಕೆ ಸಿಗ್ತವೆ. Business, cards, flyers, letters, education, resume, cover letter, holiday, ಇನ್ನು ಹಲವಾರು ರೀತಿಯಲ್ಲಿ ನಿಮಗೆ ಟೆಂಪ್ಲೇಟ್ಸ್ಗಳನ್ನು ನೋಡೋಕೆ ಸಿಗ್ತವೆ. ಇವಾಗ ನಾವು ಲೆಟರ್ಗೆ ಸಂಬಂಧಪಟ್ಟಂತೆ ಟೆಂಪ್ಲೇಟ್ ಅನ್ನ ಇಲ್ಲಿ ನೋಡಿದ್ರೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಲೆಟರ್ ರೈಟಿಂಗ್ಗೆ ಸಂಬಂಧಪಟ್ಟಂತೆ ಇಷ್ಟೊಂದು ಟೆಂಪ್ಲೇಟ್ಗಳು ನಿಮಗೆ ನೋಡೋಕೆ ಸಿಗ್ತವೆ. ಇವಾಗ ನೀವು ಪಡ್ಕೋಬೇಕಂತಂದ್ರೆ ನಿಮ್ಮ ಒಂದು ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪು ಇಂಟರ್ನೆಟ್ ಕನೆಕ್ಟ್ ಆಗಿರಬೇಕು. ನೋಡಿ, ಇಷ್ಟೊಂದು ಡಿಸೈನ್ಗಳಲ್ಲಿ ನಮಗೆ ಲೆಟರ್ ಪ್ಯಾಡ್ಗಳು ಪ್ರೀ ರೆಡಿ ಅಂದ್ರೆ ಮುಂಚಿತವಾಗಿ ರೆಡಿ ಮಾಡಿ ಇಟ್ಟಿರುವಂತಹ ಲೆಟರ್ಗಳು ಇಲ್ಲಿ ಸಿಗ್ತವೆ. ಉದಾಹರಣೆಗೆ ನಾವು ಇದನ್ನ ಟೆಂಪ್ಲೇಟ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋದನ್ನ ನೋಡಿದ್ವಿ. ಇವಾಗ M S Word blank document ಅನ್ನು ಓಪನ್ ಮಾಡೋಣ. ಓಪನ್ ಮಾಡಿದ ನಂತರ ಈ ರೀತಿಯಾದಂತ ನಿಮಗೆ ಇಂಟರ್ಫೇಸ್ ನೋಡಕ್ ಸಿಗುತ್ತೆ. ಇಲ್ಲಿ ಮೇಲ್ಗಡೆ ಈ ಎಲ್ಲ file, home, insert, draw, layout ಇದೇನ ಇದೆಲ್ಲ ಏನಿದೆಯಲ್ಲ, ಇವುಗಳನ್ನ ರಿಬ್ಬನ್ ಅಂತ ಕರೀತಾರೆ. ಈ ಕೆಳಗಡೆ ಹೆಂಗೆ ನೀವು ನೋಡಿದ್ರೆ ಈ ಕ್ಲಿಪ್ ಬೋರ್ಡು, ಫಾಂಟು ಇವುಗಳನ್ನ ಟ್ಯಾಬು, ರಿಬ್ಬನ್ನು ಇವು ಮೇಲ್ಗಡೆ ಇರೋನ ರಿಬ್ಬನ್, ಕೆಳಗಡೆ ಇರೋನ್ನ ಟ್ಯಾಬ್ ಅಂತ ಕರೀತಾರೆ. ಇಲ್ಲಿ ಕೆಳಗಡೆ ನೀವು ನೋಡಿದ್ರೆ ಇಲ್ಲಿ ಪೇಜ್ ನಂಬರ್ಗಳು, ಎಷ್ಟು ಪೇಜ್ ನೀವು ಟೈಪ್ ಮಾಡ್ತಾ ಇದ್ದೀರಾ ಅನ್ನೋದು ಇಲ್ಲಿ ತೋರಿಸುತ್ತೆ. ಮತ್ತೆ ಜೊತೆಗೆ ವರ್ಡ್ ಕೌಂಟ್ ಆಗುತ್ತೆ, ವರ್ಡ್ ಕೌಂಟ್ ಆಗುತ್ತೆ, ಯಾವ ಭಾಷೆಯಲ್ಲಿ ನೀವು ಟೈಪ್ ಮಾಡ್ತಾ ಇದ್ದೀರಾ ಅದನ್ನು ಕೂಡ ತೋರಿಸುತ್ತೆ. ಅದರ ಜೊತೆಗೇನೆ ಇಲ್ಲಿ ಕೆಳಗಡೆ ಫೋಕಸ್ ಅಂದ್ರೆ ನೀವು ಇಲ್ಲಿ ಎಲ್ಲ ರೀತಿಯಾದಂತ ನಿಮ್ಮ ಡೆಸ್ಕ್ಟಾಪ್ ಐಕನ್ಗಳೆಲ್ಲ ನೋಡಕ್ ಸಿಗ್ತವೆ. ಇದನ್ನ ಫೋಕಸ್ ಕ್ಲಿಕ್ ಮಾಡಿದ್ರೆ ಯಾವುದೇ ರೀತಿಯಾದ ಐಕನ್ಗಳನ್ನು ನಿಮ್ಗೆ ನೋಡಕ್ ಸಿಗಲ್ಲ. ಇದು M S Word ಮೇಲೆ ಫೋಕಸ್ ಮಾಡಕ್ಕೆ ಹೇಳುತ್ತೆ. ಅದಾದ ನಂತರ ಇಲ್ಲಿ read mode, print layout, web web layout ಈ ಆಪ್ಷನ್ಗಳನ್ನ ಮುಂದಿನ ಒಂದು ವಿಡಿಯೋಗಳಲ್ಲಿ ಒಂದೊಂದಾಗಿ ತಿಳಿದುಕೊಳ್ಳೋಣ. ಅದಾದ ನಂತರ ಇಲ್ಲಿ ಸೈಡಲ್ಲಿ ನೀವು ಝೂಮ್ ಅನ್ನೋ ಆಪ್ಷನ್ ಅನ್ನು ನೋಡಬಹುದು. ಈ ಒಂದು ರೆಡಿ ಆಗಿರುವಂತಹ ಪೇಜ್ ಏನಿದೆಯಲ್ಲ, ನಾವಿಲ್ಲಿ ಏನ್ ಟೈಪ್ ಮಾಡ್ತಾ ಇದೀವೋ ಆ ಟೈಪ್ ಮಾಡುವಂತಹ page zoom in zoom out ಮಾಡ್ಬೇಕಾದ್ರೆ ಇಲ್ಲಿ ಸಾಮಾನ್ಯ ಸಾಮಾನ್ಯವಾಗಿ ಇದನ್ನ ಜಾಸ್ತಿ ಮಾಡ್ಬೇಕಾದ್ರೆ ಪ್ಲಸ್ ಕಡೆ ಡ್ರ್ಯಾಗ್ ಮಾಡಬೇಕು, ಕಡಿಮೆ ಮಾಡಬೇಕಾದ್ರೆ ಮೈನಸ್ ಕಡೆ ಡ್ರ್ಯಾಗ್ ಮಾಡಬೇಕು. ನೋಡಿ, ಇವಾಗ ಲೈವ್ ಆಗಿ ತೋರಿಸ್ತೀನಿ. ಇಲ್ಲಿ ನಾನು ಪ್ಲಸ್ ಮಾಡ್ತಾ ಇದ್ದೀನಿ, ಪ್ಲಸ್ ಕಡೆ ಡ್ರ್ಯಾಗ್ ಮಾಡ್ದಂಗೆ ಪೇಜು ಸೈಜು ದೊಡ್ಡದಾಗ್ತಾ ಬರ್ತಾ ಇದೆ. ಅದೇ ರೀತಿ ಈ ಕಡೆ ಲೆಫ್ಟ್ ಮೈನಸ್ ಕಡೆ ಡ್ರ್ಯಾಗ್ ಮಾಡಿದ್ರೆ ಕಡಿಮೆ ಆಗ್ತಾ ಇದೆ.
ಇದು MS Word ನ ಬೇಸಿಕ್ ಇಂಟರ್ಫೇಸ್. ಮುಂದಿನ ಒಂದು ವಿಡಿಯೋದಲ್ಲಿ ಈ ಫೈಲ್ ರಿಬ್ಬನ್ ಏನ್ ಕೆಲಸ ಮಾಡುತ್ತೆ, ಇದರ ಉಪಯೋಗ ಏನು ಅನ್ನೋದನ್ನ ತಿಳಿದುಕೊಳ್ಳೋಣ.